ಅಯ್ಯಪ್ಪ ಭಕ್ತರಿಗೆ ಮೆದುಳು ತಿನ್ನುವ ಅಮೀಬಾ ಸೋಂಕಿನ ಭೀತಿ ಒಂದು ಕಡೆ ಇದೆ. ಕೇರಳ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆಯಂತೆ ರೀ. ಅದು ಬರೀ ಶಬರಿಮಲೆಯಲ್ಲಿ ಮಾತ್ರ ಅಲ್ಲ, ಕೇರಳದ ಅನೇಕ ಭಾಗಗಳಲ್ಲಿ ಈ ಮೆದುಳು ತಿನ್ನುವಂಥ ಅಮೀಬಾ ಸೋಂಕು ಕಾಣಿಸ್ಕೊಂಡ್ಬಿಟ್ಟಿದೆ. ಅದು ಒಂದು ಸಲ ಎಂಟ್ರಿ ಆಗಿಬಿಟ್ರೆ ಮೆದುಳು ತಿಂದು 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 ಮನುಷ್ಯನ ಸಾಯಿಸ್ಬಿಡುತ್ತಂತೆ. ಎಲ್ಲರೂ ಹೇಳ್ತಿರ್ತಾರೆ, ತುಂಬ ಯಾರಾದರೂ ಮಾತಾಡ್ತಿದ್ರೆ ತಲೆ ತಿನ್ಬೇಡ ಸುಮ್ಮನಿರಪ್ಪ ಅಂತ, ಇದೇ ಮೆದುಳು ತಿನ್ಬೇಡ ಸುಮ್ಮನಿರು ಅಂತ ಹೇಳ್ತಾರಲ್ಲ. ಈ ಅಮೀಬಾ ನೋಡಿ, ಅದಕ್ಕೆ ಈ ಮೆದುಳೇ ಆಹಾರ. ಈ ಸೋಂಕಿನ ಭೀತಿ ಜಾಸ್ತಿ ಆಗಿದೆ. ಇದರಿಂದ 19 ಜನ ಕೇರಳದಲ್ಲಿ ಸಾವನ್ನಪ್ಪಿರೋದು. ಮೂಗಿನ ಮೂಲಕ ದೇಹವನ್ನು ಸೇರಿ ಮೆದುಳು ತಿನ್ನುತ್ತಂತೆ ಈ ಅಮೀಬಾ. ಮೂಗಿಂದ ಎಂಟ್ರಿ ಸಾಮಾನ್ಯವಾಗಿ ಹಾಗೇನೆ ಈ ವೈರಸ್ಗಳ ಎಂಟ್ರಿ. ಕೋವಿಡ್ ಬಗ್ಗೆನೂ ಮಾತಾಡ್ತಾ ಇದ್ವಲ್ರಿ ನೀವು, ಅದಕ್ಕೆ ಮೂಗು ಮುಟ್ಕೋಬೇಡಿ, ಬಾಯಿ ಮುಟ್ಕೋಬೇಡಿ. ಅದು ಅದಾಗದು ಚಲಿಸಲ್ಲ, ಅದಕ್ಕೊಂದು ಪಾತ್ ಬೇಕಾಗತ್ತೆ, ಅದಕ್ಕೊಂದು ದಾರಿ ಬೇಕಾಗತ್ತಲ್ಲ. ನೀರು, ಮೂಗು, ಗಾಳಿ ಅಂದರೆ ಆ ರೀತಿಯಲ್ಲಿ ಒಮ್ಮೆ ಒಳಗಡೆ ಎಂಟ್ರಿ ಆಗಿಬಿಡ್ತು ಅಂದರೆ ಆನಂತರ ಅದು ಈಸಿ ಆಗುತ್ತೆ ಅಂತ ಈ ಒಂದು ರಾಜ್ಯ ಆರೋಗ್ಯ ಇಲಾಖೆ ಕಡೆಯಿಂದ ಮಾರ್ಗಸೂಚಿ ಪ್ರಕಟವಾಗಿದೆ. ನೆಗೇರಿಯಾ ಫೌಲೇರಿ ಕುರಿತು ಮುನ್ನೆಚ್ಚರಿಕೆ ಇರಬೇಕು. ಭಕ್ತರಿಗೆ ಮಾರ್ಗಸೂಚಿ ಏನು ಅಂತ ಹೇಳಿದ್ರೆ, ನೆಗೇರಿಯಾ ಫೌಲೇರಿ ಸ್ವತಂತ್ರವಾಗಿ ಬದುಕುವಂಥ ಅಮೀಬಾ ಇದು, ಅದರ ಹೆಸರದು. ಸ್ವತಂತ್ರವಾಗಿ ಅಮೀಬಾ ಬದುಕುತ್ತೆ. ಬೆಚ್ಚಗಿನ ಸಿಹಿ ನೀರು ಹಾಗೂ ಮಣ್ಣಲ್ಲಿ ಇದು ಕಂಡುಬರುತ್ತೆ. ನಿಂತ ನೀರು, ಈಜುಕೊಳ ಹಾಗೂ ಕೆರೆಗಳಲ್ಲಿ ಇದು ವಾಸ ಮಾಡುತ್ತೆ. ಈ ಸೋಂಕು ವ್ಯಕ್ತಿಯಿಂದ ವ್ಯಕ್ತಿಗೆ ಅಥವಾ ಕಲುಷಿತ ನೀರು ಕುಡಿಯೋದ್ರಿಂದ ಹರಡೋದಿಲ್ಲ. ಮೂಗಿನೊಳಗಡೆ ನೀರು ಹೋದಾಗ ಆ ನೀರಿನಿಂದ ಎಂಟ್ರಿ ಆಗಿಬಿಡುತ್ತೆ ಇದು. ಕೋವಿಡ್ ಆದರೆ ಅದು ಬೇರೆ ಥರ. ಇದು ನೋಡಿ, ಮೂಗೊಳಗಡೆ ನೀರು ಹೋಗುತ್ತಲ್ಲ, ಸ್ವಿಮ್ಮಿಂಗ್ ಮಾಡಿದಾಗ ಯಾರೋ ಡೈ ಹಾಕ್ತಾರೆ, ಒಳಗಡೆ ನೀರಲ್ಲಿ ಮುಳುಗಿರ್ತಾರಲ್ಲ, ಸ್ವಲ್ಪ ಮೂಗಲ್ಲಿ ನೀರು ಹೋದರೆ ಸಾಕು, ದೇಹ ಸೇರ್ಕೊಂಡ್ಬಿಡುತ್ತೆ. ಆಮೇಲೆ ಇದು ಅಲ್ಲಿಂದ ದಾರಿ ಹುಡ್ಕೊಂಡು ಹುಡ್ಕೊಂಡು ಮೆದುಳಿಗೆ ಎಂಟ್ರಿ ಆಗುತ್ತೆ. ಸೊ ಹಾಗಾಗಿ ಯಾತ್ರೆ ಸಂದರ್ಭಗಳಲ್ಲಿ ನಿಂತ ನೀರಲ್ಲಿ ಸ್ನಾನ ಮಾಡಬೇಕಾದ್ರೆ ಹುಷಾರ್. ನೀರು ಮೂಗಿನ ಒಳಗಡೆ ಹೋಗದಂತೆ ಮೂಗಿನ ಕ್ಲಿಪ್ಗಳನ್ನು ಬಳಸಿಕೊಳ್ಳಿ. ಮೂಗನ್ನು ಬಿಗಿಯಾಗಿ ಮುಚ್ಚಿ ಹಿಡಿದುಕೊಂಡು ಸ್ನಾನ ಮಾಡಿ. ನೀರು ಸಂಪರ್ಕದ 7 ದಿನಗಳ ಒಳಗೆ ಜ್ವರ, ತುಂಬ ತಲೆನೋವು, ವಾಕರಿಕೆ, ವಾಂತಿ, ಕುತ್ತಿಗೆ ಬಿಗಿತ ಕಾಣಿಸ್ಕೊಂಡು ಬಿಟ್ಟರೆ ನಿರ್ಲಕ್ಷ್ಯ ಮಾಡಬೇಡಿ. ರೋಗದ ಲಕ್ಷಣ ಇದ್ದರೆ ಡಾಕ್ಟರ್ನ ಕಾಣಿ ಅಂತ ಸೂಚನೆ ಬಂದಿದೆ.